ನಮಸ್ಕಾರ. ಜೀವನ್ಮುಕ್ತಾನಂದ ಲಹರಿನಲ್ಲಿ Shankaracharya ರು ತನ್ನನ್ನು ತಾನು ಕಂಡುಕೊಂಡಂತಹ ವ್ಯಕ್ತಿ. ಜೀವನ್ಮುಕ್ತ ಅಂದರೆ ತನ್ನ ತಾನು ಕಂಡುಕೊಂಡಿದ್ದಾನೆ, ದೇಹವನ್ನು ತೊರೆದಿಲ್ಲ, ಅವನು ದೇಹದಲ್ಲೇ ಇರುವುದರಿಂದ, ಇನ್ನೂ ಜೀವಿಸುತ್ತಿರುವುದರಿಂದ ಅವನು ಜೀವನ್ಮುಕ್ತನಾಗಿರುತ್ತಾನೆ. ಆ ಜೀವನ್ಮುಕ್ತನಾದಂತಹ ವ್ಯಕ್ತಿ ಹೇಗಿರ್ತಾನೆ ಅಂತ ಜೀವನ್ಮುಕ್ತಾನಂದ ಲಹರಿನಲ್ಲಿ ವಿವರಿಸ್ತಾ ಹೋಗ್ತಾರೆ. ಮೊದಲ ಶ್ಲೋಕ ನಾವು ಹಿಂದಿನ ಸಂಚಿಕೆ ನೋಡಿದ್ದೀವಿ. ಈಗ ಇನ್ನೊಂದು ಶ್ಲೋಕವನ್ನ ನೋಡೋಣ. ತುಂಬಾ ಸೊಗಸಾದ ಶ್ಲೋಕ ಅದು. ಅದು ಹೀಗಿದೆ: ಅರಣ್ಯದಲ್ಲಿ ಎಲೆ ಹಣ್ಣು ಇವುಗಳಿಂದ ತುಂಬಿ ಬಾಗಿರುವ ಕೊಂಬೆಗಳುಳ್ಳವಾಗಿ ದಟ್ಟವಾದ ನೆರಳಿನಿಂದ ಮರೆಯಾಗಿರುವ ಮರಗಳನ್ನು ಕಾಣುತ್ತಾ ಬಹಳ ಇಂಪಾಗಿ ದನಿಗೈಯುತ್ತಿರುವ ಪಕ್ಷಿಗಳ ಗುಂಪುಗಳನ್ನು ಸೇವಿಸುತ್ತಾ ಹಗಲಲ್ಲೂ ರಾತ್ರಿಯಲ್ಲೂ ಭೂತಲವೆಂಬ ಒಂದೇ ಹಾಸಿಗೆಯಲ್ಲಿ ಮಲಗುತ್ತಿರುವವನಾಗಿದ್ದರೂ ಗುರುದೀಕ್ಷೆಯಿಂದ ಅಜ್ಞಾನವನ್ನು ನೀಗಿಸಿಕೊಂಡಿರುವ ಮುನಿಯು ಭ್ರಾಂತಿಯನ್ನು ಹೊಂದುವುದಿಲ್ಲ. ಎಷ್ಟು ಸುಂದರವಾದ ವಿವರಣೆ ನೋಡಿ. ಅಲ್ಲಿ ಹಚ್ಚ ಹಸಿರಿನ ಕಾಡು, ಮರ ಇದೆ, ಅಲ್ಲಿ ಹಣ್ಣುಗಳೆಲ್ಲ ಬಿಟ್ಟಿವೆ, ಹಕ್ಕಿಗಳೆಲ್ಲ ಇದೆ, ಚಿಲಿಪಿಲಿ ಗಾನ ಮಾಡ್ತೀವಿ. ಅದರ ಅಲ್ಲಿ ಇಡೀ ಭೂಮಿಯನ್ನೇ ತನ್ನ ಹಾಸಿಗೆಯನ್ನಾಗಿ ಮಾಡಿಕೊಂಡಿರುವ ಗುರು ದೀಕ್ಷೆಯನ್ನು ಪಡೆದು ಆ ಮಾರ್ಗದಲ್ಲಿ ನಡೆದು ತನ್ನನ್ನು ತಾನು ಕಂಡುಕೊಂಡಂತಹ ವ್ಯಕ್ತಿ ಭ್ರಾಂತಿಗೆ ಒಳಗಾಗಲ್ಲ ಅಂತ ಹೇಳ್ತಾರೆ. ನೋಡೋದಕ್ಕೆ ಒಂದು ಸುಂದರವಾದ ಪರಿಸರದಲ್ಲಿರುವಂಥ ವ್ಯಕ್ತಿ, ಇಷ್ಟು ಸುಂದರವಾದ ಪರಿಸರದಲ್ಲಿರುವಂಥ ವ್ಯಕ್ತಿಗೆ ಭ್ರಾಂತಿ ಆಗೋದಕ್ಕೆ ಏನು ಸಾಧ್ಯ? ಅದೆಲ್ಲರೂ ಮತ್ತೆ ಅಲ್ಲಿ ಹೇಗೆ ಗುಂಡಪ್ಪ ಹೇಳ್ತಾರೆ, ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿ ಕೂಗೆ ಕಾಗಿ ಕೋಗಿಲೆ ಹದ್ದು ನವಿಲು, ಕಿಲಕಿಲನೆ ಗೊರಗೊರನೆ ಕಿರಿಚಿ ಕೂಗುತಿಹವು, ನೆಲೆಯಲೆ ನಿದ್ದೆಗೆಲು ಮಂಕುತಿಮ್ಮ ಅಂತ ಇದೇ ಹಕ್ಕಿಗಳನ್ನ ವಿವರಣೆ ನೀಡಿ ಮನಸ್ಸಲ್ಲಿ ಕೋಗಿಲೆಯೂ ಇದೆ, ಕಾಗೆನೂ ಇದೆ, ಕಿಲಕಿಲನೆ ಗೊರಗೊರನೆ ಕಿರಿಚಿ ಕೂಗುತ್ತಿಹವು. ಇಲ್ಲಿ ಒಳ್ಳೆಯ ಥಾಟ್ಸು ಇದೆ, ಕೆಟ್ಟ ಥಾಟ್ಸು ಇದೆ, ಸುಖವನ್ನು ನೆನಪಿಸುವ ಯೋಚನೆಗಳು ಇವೆ, ನೆನಪುಗಳು ಇವೆ, ದುಃಖವನ್ನು ನೀಡುವಂತಹ ನೆನಪುಗಳು ಕೂಡ ಇವೆ. ಹಾಗಾಗಿ ಇದು ಕಿಲ ಕಿಲನೆ ಗೊರ ಗೊರನೆ ಅಂತಾರೆ. ಕಿಲ ಕಿಲ ಅಂತನೂ ಇದೆ, ಗೊರ ಗೊರನೆ ಕರ್ಕಶವಾದ ದನಿ ಕೂಡ ಇದೆ. ಕೆಲವೊಂದು ಇಂಪಾಗಿವೆ, ಕೆಲವೊಂದು ದುಃಖವನ್ನು ನೀಡುತ್ತೆ. ಇಂತಹ ಎರಡೂ ಇರುವಂತಹ ನನ್ನ ಮನಸ್ಸನ್ನ, ಅಷ್ಟು ಇಂಪಾದ ದನಿಯೂ ಇದೆ, ಕರ್ಕಶವಾದ ದನಿ ಎರಡೂ ಇರುವಂತಹ ಮನಸ್ಸಲ್ಲಿ ಅಂಥದ್ದೆಲ್ಲ ಸದ್ದಿಟ್ಕೊಂಡ್ರೆ ಹೇಗೆ ನಿದ್ದೆ ಬರೋದಕ್ಕೆ ಸಾಧ್ಯ ಅಂತ ಗುಂಡಪ್ಪ ಕೇಳ್ತಾರೆ. ಇಲ್ಲಿ ಗೊರ ಗೊರನೆ ಇಲ್ಲ, ಬರೀ ಕಿಲ ಕಿಲನೆ ಇದೆ. ಇಲ್ಲಿ ಇನ್ನು ಎಲ್ಲವೂ ಇಂಪಾಗಿದೆ, ಸೊಂಪಾಗಿದೆ, ಹಚ್ಚ ಹಸಿರಿನಿಂದ ಕೂಡಿರುವಂಥ ಒಂದು ವೃಕ್ಷದ ಕೆಳಗೆ ಮಲಗಿರೋಂಗೆ ಭ್ರಾಂತಿ ಹೇಗೆ, ಇದು ಯಾವ ರೀತಿ ಮರ ಹಾಗಾದ್ರೆ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕಿಲ್ಲ. ಅಂದ್ರೆ ಓ ಸುಂದರವಾದ ಪರಿಸರದಲ್ಲಿದ್ದಾನೆ ಆತ, ಮನೆ ಬಿಟ್ಟು ಕಾಡಿಗೆ ಹೋಗ್ಬಿಟ್ಟಿದ್ದಾನೆ, ಅಲ್ಲಿ ಕಾಡಲ್ಲಿ ಸನ್ಯಾಸತ್ವ ತಗೊಂಡು ಅಲ್ಲೊಂದು ಹಾಯಾಗಿ ಏನೂ ಬೇಡ ನಿಶ್ಚಿಂತೆಯಾಗಿ ವೈರಾಗಿಯಾಗಿ ಮಲಗಿದ್ದಾನೆ ಅಂತ ನಾವು ಅನ್ಕೊಂಡ್ಬಿಡ್ಬೋದು ಮೇಲ್ನೋಟಕ್ಕೆ ನೋಡಿದಾಗ. ಆದರೆ ಈ ವೃಕ್ಷವೇ ಬೇರೆ, ಅಲ್ಲಿ ಮಲಗಿರುವ ಆತನೇ ಬೇರೆ. ಇದನ್ನ ಯಾವ ರೀತಿ ಡಿಕೋಡ್ ಮಾಡಬೇಕು ಅಂದ್ರೆ ಅದಕ್ಕೆ ಮತ್ತೆ ನಾವು ಉಪನಿಷತ್ಗೆ ಹೋಗಬೇಕು. ಆ ಉಪನಿಷತ್ತಲ್ಲಿ ಶ್ಲೋಕ ಹೀಗಿದೆ: ಅನ್ಯೋನ್ಯ ಮೈತ್ರಿಯಿಂದ ಬಂಧಿಸಲಾದಂತಹ ಎರಡು ಹಕ್ಕಿಗಳು ಒಂದೇ ಮರದ ಮೇಲೆ ವಾಸವಾಗಿವೆ. ಅವುಗಳಲ್ಲಿ ಒಂದು ಸಂತೋಷದಿಂದ ಫಲವನ್ನು ಅನುಭವಿಸುತ್ತಿರಲು ಎರಡನೆಯ ಪಕ್ಷಿ ತಿನ್ನದೇ ಅದನ್ನು ನೋಡುತ್ತಾ ನಿಂತಿದೆ. ಇಲ್ಲಿ ಮುಂಡಕೋಪನಿಷತ್ತು ಬೇರೆಯದೇ ಕಲ್ಪನೆಯನ್ನು ಕೊಟ್ಬಿಡುತ್ತೆ. ಒಂದು ಮರ, ಆ ಮರದಲ್ಲಿ ಎರಡು ಹಕ್ಕಿಗಳಿದೆ, ಒಂದು ಫಲವನ್ನು ಸೇವಿಸ್ತಾ ಸಂತೋಷವಾಗಿದೆ, ಇನ್ನೊಂದು ಹಕ್ಕಿ ಅದನ್ನ ಹಾಗೆ ನೋಡ್ತಾ ಇದೆ ಅಂತ ಹೇಳ್ಬಿಡುತ್ತೆ. ಏನಪ್ಪ ಇದು, ಆ ಮರ, ಒಂದು ಮರ, ಅದರಲ್ಲಿ ಎರಡು ಹಕ್ಕಿ ಏನು ಹೇಳ್ತಾ ಇದೆ ಮುಂಡಕೋಪನಿಷತ್ತು ಅಂತ ನೋಡಿದಾಗ ಮುಂದಿನ ಶ್ಲೋಕ ಮತ್ತೆ ವಿವರಿಸುತ್ತೆ. ಒಂದೇ ಮರದ ಮೇಲೆ ಕುಳಿತಿದ್ದರೂ ಜೀವನಾದ ಒಂದು ಪಕ್ಷಿ ತನ್ನ ಅಜ್ಞಾನದಿಂದ ದುಃಖಿಸುತ್ತದೆ. ಪೂಜ್ಯನಾದ ಎರಡನೆಯ ಪಕ್ಷಿಯಾದ ಬ್ರಹ್ಮನನ್ನು ಆತನ ಮಹಿಮೆಯನ್ನು ಯಾವಾಗ ನೋಡುವುದೋ ಆಗ ಮೊದಲನೆಯ ಪಕ್ಷಿಯಾದ ಜೀವನು ಸಹ ದುಃಖದಿಂದ ವಿಮುಕ್ತನಾಗುತ್ತಾನೆ. ಮೊದಲ ಶ್ಲೋಕದಲ್ಲಿ ಸುಖವನ್ನು ಹೇಳಿದೆ, ಅದು ಸೊ ಫಲವನ್ನು ತಿಂತ ಸಂತೋಷವಾಗಿದೆ. ಆ ಫಲ ಅದು ಪುಣ್ಯ ಫಲವೂ ಆಗಿರಬಹುದು, ಪಾಪ ಫಲವೂ ಆಗಿರಬಹುದು, ಅಥವಾ ಸುಖದ ಫಲವೂ ಆಗಿರಬಹುದು, ದುಃಖದ ಫಲವೂ ಆಗಿರಬಹುದು. ಅದರ ಸುಖವಾಗಿದೆ ಅದರಲ್ಲಿ ಮಗ್ನನಾಗಿದ್ದೆ, ಅದರಲ್ಲೇ ಮಗ್ನವಾಗಿದೆ ಆ ಪಕ್ಷಿ. ಈ ಸಂಸಾರವೆನ್ನುವ ವೃಕ್ಷದಲ್ಲಿ, ಸೃಷ್ಟಿಯೆನ್ನುವ ವೃಕ್ಷದಲ್ಲಿ ಆತ್ಮವೆನ್ನುವ ಹಕ್ಕಿ ಈ ಎಲ್ಲ ರೀತಿಯ ಫಲವನ್ನು ತಿಂತ ಸಂತೋಷವಾಗಿದೆ ಅಂದರೆ ಅಲ್ಲಿ ಮಗ್ನನಾಗಿದೆ, ಅದರಲ್ಲೇ ತೊಡಗಿಕೊಂಡ್ಬಿಟ್ಟಿದೆ, ಅದರಲ್ಲೇ ಅದು ತಲ್ಲೀನನಾಗಿ ಹೋಗಿದೆ. ಹಾಗದು ಈ ಇನ್ನೊಂದು ಹಕ್ಕಿ ಇರುವ ಅರಿವೇ ಇಲ್ಲ ಅದಕ್ಕೆ, ಅದರಲ್ಲೇ ತಲ್ಲೀನವಾಗ್ಬಿಟ್ಟಿದೆ, ಸಂತೋಷವಾಗಿದೆ. ಅಂದರೆ ಯಾವಾಗ ತಲ್ಲೀನವಾಗಿ ದುಃಖ ಶುರು ಆಗುತ್ತೆ, ಆಗ ಅವನಿಗೆ ದುಃಖ ಹೆಚ್ಚಾದಾಗ ಅವನಿಗೆ ಈ ಇನ್ನೊಂದು ಹಕ್ಕಿಯ ಅರಿವು ಬರುತ್ತೆ. ಓ, ಬರೀ ಇದಿಷ್ಟೇ ಅಲ್ಲ, ಈ ದೊಡ್ಡ ಸೃಷ್ಟಿ ಎನ್ನುವ ಸಂಸಾರವೆನ್ನುವ ಈ ಮರದಲ್ಲಿ ನಾನೊಬ್ಬನೇ ಇಲ್ಲ, ನನ್ನ ನಿಯಾಮಕನೊಬ್ಬನಿದ್ದಾನೆ, ಈ ಇಡೀ ವೃಕ್ಷದ ಸೃಷ್ಟಿಕರ್ತನೊಬ್ಬ ಒಬ್ಬನಿದ್ದಾನೆ, ಅವನು ಸದಾ ನನ್ನ ಜೊತೆಗಿದೆ. ಅದಕ್ಕೆ ಅನ್ಯೋನ್ಯವಾಗಿರುವಂತಹ ಅಂತ ಮೊದಲ ಶ್ಲೋಕದಲ್ಲಿ ಅದಕ್ಕೆ ಹೇಳುತ್ತದು. ಇದು ಯಾವಾಗಲೂ ಅವಿಭಾಜ್ಯವಾಗಿ ಇರುವಂಥದ್ದು, ಅದು ಯಾವತ್ತೂ ಬೇರ್ಪಟ್ಟೇ ಇಲ್ಲ, ಅದು ಯಾವಾಗಲೂ ಮೈತ್ರಿಯಲ್ಲಿ ಸದಾ ಈ ಸೃಷ್ಟಿ ಎಂಬ ಮರದಲ್ಲಿ ಸದಾ ಆತ್ಮವೆನ್ನುವ ಹಕ್ಕಿಯೂ ಇದೆ, ಪರಮಾತ್ಮನ ಹಕ್ಕಿಯು ಇದ್ದೇ ಇದೆ. ಯಾಕೆಂದರೆ ಈಶಾವಾಸ್ಯಮಿದಂ ಸರ್ವಂ, ಭಗವಂತ ಎಲ್ಲೆಲ್ಲೂ ಇದ್ದಾನೆ ಮೇಲೆ, ಸದಾ ಕಾಲವೂ ಇದ್ದಾನೆ ಮೇಲೆ ಈ ಸೃಷ್ಟಿ ಎಂಬ ಮರದಲ್ಲಿ, ಸಂಸಾರವೆಂಬ ಮರದಲ್ಲಿ ನನಗೆ ಅರಿವಿರಲಿ ಅರಿವಿಲ್ಲದೆ ಇರಲಿ, ಇಲ್ಲಿ ಪರಮಾತ್ಮನೆಂಬ ಹಕ್ಕಿ ಇದ್ದೇ ಇದೆ. ಅದು ಸುಮ್ಮನೆ ಇದೆ, ಏನೂ ಮಾಡದೆ ಹಾಗೇ ನೋಡ್ತಾ ಇದೆ. ನಾವು ಸಂಸಾರದಲ್ಲಿ ಅವನನ್ನು ಮರೆತು ನಾವು ತೊಡಗಿಸ್ಕೊಂಡಿದ್ದೀವಿ, ಫಲವನ್ನು ಅನುಭವಿಸ್ತಾ ಇದ್ದೀವಿ. ಯಾವಾಗ ನನಗೆ ದುಃಖದ ಅರಿವಾಗತ್ತೆ, ಸುಖ ದುಃಖದ ಅರಿವಾಗಿ ಇದರಿಂದ ಗೊಡವೆಗೆ ಹೋಗೋದ ಅವಶ್ಯಕತೆ ಇಲ್ಲ ಅಂತ ನನ್ಗೆ ಗೊತ್ತಾಗಿ ಪರಮಾತ್ಮ ಎನ್ನುವ ಹಕ್ಕಿಯ ಕಡೆಗೆ ನನ್ನ ಗಮನ ಹೋಗುತ್ತೋ ಆಗ ಸುಖ ದುಃಖಗಳೆನ್ನುವ ಫಲವನ್ನು ಅನುಭವಿಸುವ ತೊರೆದು ಭಗವಂತನೇ ತಲ್ಲೀನವಾಗುವಂತಹ ಸ್ಥಿತಿ ಬರುತ್ತೆ. ಹಾಗಾಗಿ ಇಲ್ಲಿ ಅಂತಹ ಒಂದು ಆತ್ಮವೆನ್ನುವ ಹಕ್ಕಿ ಪರಮಾತ್ಮ ಎನ್ನುವ ಹಕ್ಕಿಯ ಅರಿವನ್ನು ಪಡೆದಾಗ ಅಲ್ಲಿ ಜೀವನ್ಮುಕ್ತನಾಗ್ತಾನೆ. ಆ ಜೀವನ್ಮುಕ್ತನಾದವನು ಇಡೀ ಸೃಷ್ಟಿಯನ್ನಾಗ ಸುಖ ದುಃಖಗಳೆರಡೂ ಒಂದೇ ರೀತಿ ಕಾಣ್ತಾ ಇದೆ. ಹಾಗಾಗಿ ಸುಂದರವಾದ ಹಣ್ಣುಗಳು, ಸುಂದರವಾದ ಹಕ್ಕಿಗಳಲ್ಲಿ ಕಿಲ ಕಿಲ ಗೊರಗರ ಇಲ್ಲ. ಯಾಕೆಂದ್ರೆ ಎರಡೂ ಒಂದೇ ಆಗಿದೆ, ಸುಖ ದುಃಖ ಎರಡೂ ಅವ್ರಿಗೆ ಒಂದೇ ಆಗಿರೋದ್ರಿಂದ ಅದು ಸತ್ಯಂ ಶಿವಂ ಸುಂದರವಾಗಿ ಕಾಣ್ತಿರುವುದರಿಂದ ಇಡೀ ಸೃಷ್ಟಿ ಎನ್ನುವ ಮರ, ಇಡೀ ಸಂಸಾರವೆನ್ನುವ ಮರ ಸುಂದರವಾಗೇ ಕಾಣ್ತಿದೆ ಆತನಿಗೆ. ಹಾಗಾಗಿ ಎಲ್ಲವೂ ರಮಣೀಯವಾಗಿದೆ, ಎಲ್ಲ ಕಿಲಕಿಲನೆ ಗೊರಗೊರನೆ ಅಂತ ನಮ್ಗೇನು ಅಂತಿತ್ತು, ಯಾವಾಗ ಜೀವನ್ಮುಕ್ತನಾಗ್ತಾನೆ ಆಗ ಕಿಲಕಿಲ ಗೊರಗೊರ ಎರಡೂ ಕೂಡ ಅದು ರಮಣೀಯವಾಗ್ಬಿಡುತ್ತೆ, ಅದು ಇಂಪಾಗ್ಬಿಡುತ್ತೆ ಕೇಳೋದಕ್ಕೆ. ಅವನಿಗೆ ಎರಡೂ ಒಂದೇ ಆಗ್ಬಿಡುತ್ತೆ. ಅವನಿಗೆ ಸುಖ ದುಃಖ, ಹತಾಶೆಗಳು, ಸಂತೋಷ, ಹರ್ಷ, ನಮಗೆ ಆಗುವಂಥ ಖಿನ್ನತೆಗಳು, ಇವೆಲ್ಲವೂ ಅವನಿಗೆ ಒಂದೇ ಆಗ್ಬಿಡುತ್ತೆ, ಎಲ್ಲವೂ ಒಂದೇ ಸದ್ದಾಗ್ಬಿಡುತ್ತೆ, ಇವೆಲ್ಲವೂ ಸೃಷ್ಟಿಯ ಒಂದು ಭಾಗವೇ ಆಗ್ಬಿಟ್ಟಿದೆ. ಅದು ಪೂರ್ಣ, ಇದು ಪೂರ್ಣ, ಪೂರ್ಣದಿಂದಲೇ ಪೂರ್ಣ ಹುಟ್ಟಿದೆ ಅಂತ ಅವನಿಗೆ ಇಡೀ ಪೂರ್ಣತೆಯ ಅರಿವು ಬಂದಾಗ ಅವನಿಗೆ ಕಿಲ ಕಿಲ ಗೊರ ಗೊರ ಅನ್ಸಲ್ಲ, ಎಲ್ಲವೂ ಇಂಪಾದ ದನಿಯೇ ಇಲ್ಲಿ, ಯಾವುದನ್ನೂ ತಿರಸ್ಕರಿಸುವುದಿಲ್ಲ, ಯಾವುದನ್ನು ಒಪ್ಪಿಕೊಳ್ಳುವುದಿಲ್ಲ, ಎಲ್ಲವನ್ನು ಹೇಗೆ ಎರಡನೆಯ ಹಕ್ಕಿ ಪರಮಾತ್ಮ ಎನ್ನುವ ಹಕ್ಕಿ ಎಲ್ಲವನ್ನು ಸುಮ್ಮನೆ ನೋಡ್ತಾ ಕೂತಿದ್ಯೋ ಹಾಗೆ ಅವನು ಕೂಡ ಆ ರೀತಿಯೇ ಇಡೀ ಸೃಷ್ಟಿ ಎನ್ನುವ ಮರವನ್ನ, ಸಂಸಾರವೆನ್ನುವ ಮರವನ್ನ ಅವನು ಹಾಗೆ ತಥಾ ಯಥಾಸ್ಥಿತಿಯಲ್ಲಿ ಹಾಗೆ ಸಾಕ್ಷೀಭೂತನಾಗಿ ನೋಡ್ತಾ ಹಾಗೆ ಇದ್ದಾನೆ ಅಂತ Shankaracharya ರು ಎರಡನೇ ಹಕ್ಕಿಯ ಕಡೆಗೆ ನಾವು ಮನಸ್ಸು ತಂದಾಗ ಅಲ್ಲಿ ಎಲ್ಲವನ್ನೂ ಸಾಕ್ಷೀಭೂತನಾಗಿ ನೋಡಕ್ಕೆ ಶುರು ಮಾಡ್ತೇನೆ ಅಂತ ಅಲ್ಲಿ Shankaracharya ಹೇಳೋದ್ರಿಂದ ಅಲ್ಲಿ ಹಕ್ಕಿಗಳು ಮತ್ತೆ ಹಣ್ಣು ಎಲ್ಲವೂ ಸುಂದರವಾಗಿ ಕಾಣ್ತಾ ಇದೆ, ಸತ್ಯಂ ಶಿವಂ ಸುಂದರವಾಗಿಬಿಡುತ್ತೆ. ಇದೇ ರೀತಿ ಈ ಮರ ಅಂತ ಬಂದಾಗ ಹೇಗೆ Shankaracharya ರು ಬಳಸಿದ್ರು, ಮುಂಡಕ Upanishad ಹೇಗೆ ಅಲ್ಲಿ ವೃಕ್ಷವನ್ನ ಬಳಸಿದೆ, ಹಾಗೆ ಯೋಗ ವಾಸಿಷ್ಠ ಕೂಡ ತುಂಬಾ ಸೊಗಸಾಗಿ ಈ ವೃಕ್ಷವನ್ನ ಬಳಸ್ಕೊಂಡಿದೆ. ಅದು ಈ ರೀತಿ ಇದೆ. ಈ ಕಾಲನು ಮಹಾಕಲ್ಪಗಳೆಂಬ ವೃಕ್ಷಗಳನ್ನು ಬೆಳೆಸಿರುವನು, ಅವುಗಳಲ್ಲಿ ದೇವಾಸುರ ಫಲಗಳು ಬೇಕಾದ ಹಾಗೆ ಬಿಟ್ಟಿರುವವು, ಅವುಗಳಲ್ಲಿ ಪಕ್ವವಾದವುಗಳನ್ನು ಕೆಡವುತ್ತಿರುವನು. ಇಲ್ಲೂ ಅಷ್ಟೇ ನೋಡಿ, ದೇವ ಅಸುರ ಎರಡು ರೀತಿಯ ಫಲಗಳು ಇದೆ ಅಂತ ಹೇಳ್ಬಿಡುತ್ತೆ ಯೋಗ ವಾಸಿಷ್ಠ. ಇಲ್ಲಿ ಬರೀ ಒಳಿತು ಮಾತ್ರವಲ್ಲ, ಕೆಡುತು ಕೂಡ ಇದೆ, ಎರಡೂ ಕೂಡ ಇದೆ. ಯಾವುದು ಪಕ್ವವಾಗುತ್ತೋ ಅದು ಕೆಡುತ್ತಾ ಹೋಗ್ತಿರುತ್ತೆ. ಈ ಕಾಲವೆನ್ನುವುದು ಎಲ್ಲೂ ನಿಲ್ಲುವಂಥದ್ದಲ್ಲ, ಅದು ಹಾಗೆಯೇ ಒಂದು ಡೈರೆಕ್ಷನ್ ಹೋಗ್ತಾ ಇದೆ. ಅಲ್ಲಿ ಯಾವ್ಯಾವ್ದು ಪಕ್ವವಾಗುತ್ತೋ ಅದನ್ನ, ಅದು ಒಳಿತು ಅನ್ನೋದು ಬಗ್ಗೆ ಅದಕ್ಕೆ ವ್ಯಾಮೋಹವೂ ಇಲ್ಲ, ಕೆಡುತು ಅಂತ ತಿರಸ್ಕಾರವೂ ಇಲ್ಲ. ಯಾವುದು ಪಕ್ವವಾಗ್ತಾ ಹೋಗುತ್ತೋ ಅದನ್ನು ಕೆಡವಾಗ್ತಾ ಹೋಗ್ತಾ ಹೋಗುತ್ತೆ ಅಂತ ಕಾಲವೆನ್ನುವ ವೃಕ್ಷವನ್ನ ಇಲ್ಲಿ ಹೇಳ್ತಾ ಹೋಗ್ಬಿಡುತ್ತೆ. ಹಾಗೆ ಮುಂದಿನ ಶ್ಲೋಕ, ಕಾಲನೆಂಬ ಭಾರಿ ಅತ್ತಿಯ ಮರವುಂಟು, ಅದರಲ್ಲಿ ಬ್ರಹ್ಮಾಂಡಗಳೆಂಬ ಹಣ್ಣುಗಳು ಎಷ್ಟೋ ಬಿಟ್ಟಿರುವವು, ಪ್ರಾಣಿಗಳೆಂಬ ಸೊಳ್ಳೆಗಳು ಚೊಯ್ ಎಂದು ಸದ್ದು ಮಾಡುತ್ತಾ ಅವುಗಳಲ್ಲಿ ತುಂಬಿರುವವು, ಇಂತಹ ಹಣ್ಣುಗಳು ಎಷ್ಟೋ ಉದುರುತ್ತಿರುವವು. ನಾವು ಆಹಾ ಇದೆಂಥ ಸೃಷ್ಟಿ, ಆ ಇದೆಂಥ ಸಂಸಾರ ಅಂತ ಕೆಲವೊಮ್ಮೆ ನಾವು ಮೆಚ್ಚುಗೆ ಪಡೋದು ಇದೆ, ಕೆಲವೊಮ್ಮೆ ಅಯ್ಯೋ ಇದೆಂಥ ಸಂಸಾರ, ಇದೆಂಥ ಸೃಷ್ಟಿ ಅಂತ ಅದ್ರ ಬಗ್ಗೆ ಜಿಗುಪ್ಸೆ ಜಿಗುಪ್ಸೆ ಪಡೋದು ಇದೆ. ಆದರೆ ಕಾಲನಿಗೆ ಆ ಜಿಗುಪ್ಸೆಯೂ ಇಲ್ಲ, ಹರ್ಷವೂ ಇಲ್ಲ. ಯಾವ್ಯಾವುದು ಯಾವ ಪಕ್ವ ಆಗ್ತಿರುತ್ತೋ ಆ ಹಣ್ಣನ್ನದು ಉದುರಿಸ್ತಾ ಹೋಗ್ತಿರುತ್ತೆ. ಇಡೀ ಕಾಲವನ್ನ, ಸೃಷ್ಟಿಯನ್ನ, ಸಂಸಾರವನ್ನ ವೃಕ್ಷವನ್ನಾಗಿ ನೋಡ್ತಾ, ಫಲವನ್ನ ಕೆಲವೊಮ್ಮೆ ಸುಖ ದುಃಖಗಳನ್ನಾಗಿ, ಕೆಲವೊಮ್ಮೆ ಪಕ್ವತೆಯ ಪ ರೂಪಕವಾಗಿ ಉಪನಿಷತ್ಕಾರರು, ದಾರ್ಶನಿಕರು ಹಲವು ರೀತಿಯಲ್ಲಿ ಇದೇ ವೃಕ್ಷವನ್ನ ಬಳಸ್ಕೊಳ್ತಾ ಹೋಗಿದ್ದಾರೆ. ಹೀಗೆ ಉಪನಿಷತ್ಕಾರರು, ದಾರ್ಶನಿಕರು ಅಂದ ತಕ್ಷಣ ಗುಂಡಪ್ಪನ ಇಲ್ಲಿ ಸ್ಮರಿಸದೆ ಸಾಧ್ಯವೇ ಇಲ್ಲ. ಈ ಜೀವನ್ಮುಕ್ತನಾಗುವಂತಹ, ಎಲ್ಲವನ್ನು ಹೇಗಿದೆಯೋ ಹಾಗೆ ನೋಡುವಂತಹದ್ದಾಗಬೇಕು ಅಂದ್ರೆ ಗುಂಡಪ್ಪನ ಮೂರು ಕಗ್ಗಗಳು ನಮಗಿಲ್ಲಿ ಸಹಾಯಕ್ಕೆ ಬರುತ್ತೆ. ಕಾಯಕವ ಚರಿಸುತ್ತಾ ಮಾನಸವ ಸೈತಿಡುತ್ತಾ ಆಯಸಂ ಬಡಿಸದವಲ್ ಅಂತರಾತ್ಮನನ್ನು ಮಾಯೆಯೊಡನಾಡುತ್ತಾ ಬೊಮ್ಮನನ್ನು ಭಜಿಸುತ್ತಾ ಆಯುವನ್ನು ಸಾಗಿಸಲು ಮಂಕುತಿಮ್ಮ. ಅಲ್ಲಿ ಹಣ್ಣುಗಳನ್ನ ತಿಂತ ಸಂತೋಷ ಪಡ್ತಾ ಇತ್ತು ಅಂತ ಹೇಳ್ತದೆ, ತನ್ಮೇಲೆ ಸಂಸಾರ ತೊಡಗಿಸ್ಕೊಂಡಿತ್ತು ಅಂತ. ಇಲ್ಲೂ ಕೂಡ ಇಲ್ಲಿ ಗುಂಡಪ್ಪ ಅದನ್ನೇ ಹೇಳ್ತಾರೆ, ಕಾಯಕವ ಚರಿಸುತ್ತಾ ನಮ್ಮ ದಿನ ದಿನನಿತ್ಯದ ಜವಾಬ್ದಾರಿಗಳೇನಿದೆ, ಕರ್ತವ್ಯಗಳೇನಿದೆ, ನನಗೆ ಸ್ವಧರ್ಮ ಏನಿದೆ, ಅದರ ತಕ್ಕಂಗೆ ನಾವು ಮಾಡುವ ಕಾಯಕಗಳನ್ನ, ನಮ್ಮ ಕಾಯಕಗಳನ್ನು ಆಚರಿಸ್ತಾ, ಕಾಯಕವ ಚರಿಸುತ್ತಾ, ಮಾನಸವ ಸೈತಿಡುತ್ತಾ, ಆ ನನ್ನ ನನ್ನ ನನಗೆ ವಿಹಿತವಾದ ಕರ್ಮಗಳನ್ನು ಆಚರಿಸ್ಬೇಕಾದ್ರೆ ಮನಸ್ಸನ್ನ ಹದ ಮಾಡಿಕೊಳ್ಳುತ್ತಾ, ಕಾಯಕವ ಚರಿಸುತ್ತಾ, ಮಾನಸವ ಸೈತಿಡುತ್ತಾ, ಆಯಸಂ ಬಡಿಸಿದವಲ್ ಅಂತರಾತ್ಮನನ್ನು, ನನ್ನ ಆತ್ಮವೇನಿದೆ ಅದು ನಾ ಇದು ಆ ಈ ಮನಸ್ಸು ಬುದ್ಧಿ ಅಹಂಕಾರ ಬೇರೆ, ನಾನು ಬೇರೆ, ಇದಕ್ಕೆ ನಾನು ದಣಿವನ್ನು ಕೊಡದೆಯೇ, ಅದು ಮನಸ್ಸು ಬುದ್ಧಿ ಅಹಂಕಾರಕ್ಕಿಟ್ಟು ಎರಡು ಕೋಣೆಯ ನೀ ಮಾಡು ಮನದಾಲಯದೆ ಅಂತ ಗುಂಡಪ್ಪ ಹೇಳಿದಾಗೆ ಅಲ್ಲಿ ನಾನು ಆಯಾಸ ಪಡದೆಯೇ ನಾನು ಕಾಯಕವ ಚರಿಸುತ್ತ ನನ್ನ ವಿಹಿತವಾದ ಕರ್ಮಗಳನ್ನು ವಿಹಿತವಾದ ಧರ್ಮಗಳನ್ನು ಪಾಲಿಸಬೇಕಾದ್ರೆ ಮನಸ್ಸನ್ನು ಹದಗೊಳಿಸುವಾಗ ನಾನು ಆಯಾಸವನ್ನು ಪಡದೆಯೇ ಮಾಯೆಯೊಡನಾಡುತ್ತಾ ಬೊಮ್ಮನನ್ನು ಭಜಿಸುತ್ತಾ ಆಯುವನ್ನು ಸಾಗಿಸಲು ಮಂಕುತಿಮ್ಮ. ಮಾಯೆಯೊಡನೆ ಆಡುತ್ತಾ ಅಂದರೆ ಸಂಸಾರದಲ್ಲಿ ತೊಡಗಿಕೊಂಡೆ ಆ ಹಣ್ಣನ್ನು ತಿಂತಾನೆ, ಸುಖ ದುಃಖಗಳನ್ನು ಅನುಭವಿಸುತ್ತಲೇ ಈ ಸುಖ ದುಃಖಗಳು ನನ್ನದಲ್ಲ ಅಂತ ಭಗವಂತನಿಗೆ ಅರ್ಪಿಸುತ್ತಾ ನಾನು ನನ್ನ ಕಾಯಕವನ್ನು ಚರಿಸುತ್ತಾ ಮನಸ್ಸನ್ನ ನಾನು ಹನ ಹಸನು ಮಾಡ್ಕೊಳ್ತಾ ನಾನೆಲ್ಲೂ ಆಯಾಸ ಪಡದೇನೆ ಮಾಯೆಯಲ್ಲಿ ತೊಡಗಿಕೊಂಡು, ಅದು ಸಂಸಾರದಲ್ಲಿ ತೊಡಗಿಕೊಂಡು ಬೊಮ್ಮನನ್ನು ಭಜಿಸುತ್ತಾ, ಆಗ ಎರಡನೇ ಹಕ್ಕಿ ಏನಿದೆ, ನಾನು ಹಣ್ಣು ತಿಂತಾ ಇದ್ದೀನಿ ಆ ಮರದಲ್ಲಿ, ಆ ಹಣ್ಣು ತಿನ್ನುವಾಗ ಬೊಮ್ಮನನ್ನು ಭಜಿಸುತ್ತಾ ಮತ್ತೊಂದು ಹಕ್ಕಿ ಹೇಗೆ ಅದು ತಟಸ್ಥವಾಗಿ ಏನು ತಿನ್ನದೆ ಹಾಗೆ ಕೂತಿದೆಯೋ ಅದನ್ನ ಭಜಿಸುತ್ತಾ ನಾನು ಆಯಸನ್ನ ಕಳಿಬೇಕು ಅಂತ ಗುಂಡಪ್ಪ ನಮಗೆ ಇಲ್ಲಿ ಕಾಯಕ ಸಿದ್ಧಾಂತವನ್ನ ಕೊಡ್ತಾ ಹೋಗ್ತಾರೆ. ಹಾಗೆ ಯಾವಾಗ ನಾವು ಈ ಕಾಯಕ ಸಿದ್ಧಾಂತವನ್ನ ಯೋಗ ಭೋಗ ಸಂಯೋಗವನ್ನ ನಾವು ನಡೆಸ್ತಾ ಹೋಗ್ತೀವಿ, ಯೋಗ ಅಂದ್ರೆ ನಮ್ಮ ನಾವು ಕಂಡ್ಕೊಳ್ಳೋವಾಗ ಭೋಗ ಸಂಸಾರದ ತೊಡಗಿಕೊಂಡಿರುವುದು, ಸಂಸಾರ ತೊಡಗಿಕೊಂಡೇ ಯೋಗವನ್ನ ಅಭ್ಯಾಸ ಮಾಡ್ತಾ ಹೋಗೋದು, ಸಂಸಾರದಲ್ಲಿ ಇದ್ಕೊಂಡೇ ಅಧ್ಯಾತ್ಮವನ್ನ ಅಭ್ಯಾಸ ಮಾಡ್ತಾ ಹೋಗೋದು, ಸಂಸಾರದಲ್ಲಿ ಅಧ್ಯಾತ್ಮವನ್ನ ಅಳವಡಿಸಿಕೊಳ್ಳುತ್ತಾ ಹೋಗುವುದು, ಇದು ಯೋಗ ಭೋಗ ಸಂಯೋಗ. ಯಾವಾಗ ಇದನ್ನು ಮಾಡ್ತಾ ಹೋಗ್ತೀವಿ, ಕಾಯಕವನ್ನು ಚರಿಸುತ್ತಾ ನಾವು ನಡ್ಕೊಳ್ತಾ ಹೋಗ್ತೀವಿ, ಮುಂದೆ ಹಂತ ಒಂದು ಬರುತ್ತೆ. ಅದು ಕಗ್ಗದಲ್ಲಿ ಈ ಈ ರೀತಿ ಹೇಳಿದ್ದಾರೆ: ಜೀವನದ ಪರಿಪೂರ್ಣ ದರ್ಶನವದೊಂದಿಹುದು, ಭೂವ್ಯೋಮ ವಿಸ್ತರದ ಮಿತಿಯ ಮೀರಿದುದು, ದೇವ ನರ ಪಶು ಸಸಿಗಳೆಲ್ಲ ಕುಣಿಯುವರಲ್ಲಿ ಭಾವಿಸ ಚಿತ್ರವನ್ನು ಮಂಕುತಿಮ್ಮ. ಯಾವಾಗ ನಾವು ಯೋಗ ಭೋಗ ಸಂಯೋಗದಲ್ಲಿ ನಡೀತಾ ಹೋಗ್ತೀವಿ, ರಾಜಯೋಗದ ನಡೀತಾ ಹೋಗ್ತೀವಿ, ಆಗ ಜೀವನದ ಒಂದು ಪರಿಪೂರ್ಣತೆ ಕಾಣುತ್ತೆ. ಆ ಪರಿಪೂರ್ಣತೆ ಕಂಡಾಗ ಹೇಗೆ Shankaracharya ಹೇಳಿದ್ರು, ಒಂದು ಸುಂದರವಾದ ಮರ, ಅಲ್ಲಿ ಹಣ್ಣುಗಳಿದೆ, ಹೂವಿದೆ ಅಂತ ಎಲ್ಲವನ್ನೂ ಸುಂದರವಾಗಿ ಕಂಡ್ರು. ಅಲ್ಲಿ ಸತ್ಯಂ ಶಿವಂ ಸುಂದರಂ ಆಗೋಯ್ತು. ಕಿಲಕಿಲನೆ ಗೊರಗೊರನೆ ಕಿರಿಚಿ ಕೂಗುತ್ತಿಹವೋ ಇಲ್ಲ, ಅಲ್ಲಿ ಎಲ್ಲವೂ ಪೂರ್ಣದ ಒಂದು ಭಾಗವೇ ಆಗಿದೆ. ಹಾಗಾಗಿ ಜೀವನದ ಪರಿಪೂರ್ಣ ದರ್ಶನ ಹೊಂದಿದೆ, ಅದನ್ನು ನೀನು ಪಡಿತಾ ಹೋಗ್ಬೇಕು. ಯಾವಾಗ ಅಂದ್ರೆ ಕಾಯಕವ ಚರಿಸುತ್ತಾ ಮಾನಸವ ಸೈತಿಡುತ್ತಾ ನನ್ನ ನನ್ನ ದಿನನಿತ್ಯದ ಜವಾಬ್ದಾರಿಗಳನ್ನ, ಕರ್ತವ್ಯಗಳನ್ನ, ವಿಹಿತವಾದ ಧರ್ಮ ಮತ್ತೆ ಕರ್ಮವನ್ನ ಆಚರಿಸ್ತಾ ಬಂದಾಗ ಜೀವನದ ಒಂದು ಪರಿಪೂರ್ಣ ದೃಷ್ಟಿ ನಮಗೆ ಕಾಣುತ್ತೆ. ದೇವ ನರ ಪಶು ಸಸಿಗಳೆಲ್ಲ ಕುಣಿಯವರಲ್ಲಿ ಭಾವಿಸ ಚಿತ್ರವನ್ನು ಮಂಕುತಿಮ್ಮ. ಹೇಗೆ ಯೋಗ ವಾಸಿಷ್ಠ ಹೇಳ್ತು, ಈ ಕಾಲವೆನ್ನುವ ವೃಕ್ಷದಲ್ಲಿ ದೇವ ಅಸುರ ಎಲ್ಲರೂ ಇದ್ದಾರೆ, ಪಕ್ವವಾಗ್ತಾ ಆಗ್ತಾ ಆಗ್ತಾ ಆ ಇದು ಹಣ್ಣು ಕಳಿಸ್ಕೊಳ್ತಾ ಹೋಗಿ ಬಂದ್ಬಿಡತ್ತೆ ಅಂತ ಹೇಗೆ ಹೇಳಿದ್ರು, ಹಾಗೆ ಇಲ್ಲಿ ದೇವ ನರ ಪಶುಗಳೆಲ್ಲ ಇಡೀ ಇದೊಂದು ವೃಕ್ಷದ ಒಂದು ಭಾಗವಾಗಿದ್ದಾರೆ. ಅದು ನಮಗೆ ಇರುವಂತಹ ದೃಷ್ಟಿಗಿಂತ ಬೇರೆಯದೇ ದೃಷ್ಟಿಯಾಗಿದೆ, ಅದು ಪರಿಪೂರ್ಣ ದೃಷ್ಟಿಯಾಗಿದೆ. ಅಂತಹ ದೃಷ್ಟಿ ನಾವು ಪಡ ಪಡ್ಕೊಂಡಾಗ ಅಲ್ಲಿ ಎಲ್ಲವೂ ದೇವ ನರ ಪಶು ಸಸಿಗಳೆಲ್ಲ ಅಲ್ಲಿ ನರ್ತನ ಮಾಡ್ತೀವಿ, ಎಲ್ಲವೂ ಸತ್ಯಂ ಶಿವಂ ಸುಂದರವಾಗ್ಬಿಡುತ್ತೆ. ದೇವ ನರ ಪಶು ಸಸಿಗಳೆಲ್ಲ ಕುಣಿಯುವರಲ್ಲಿ ಭಾವಿಸ ಆ ಚಿತ್ರವನ್ನು ಮಂಕುತಿಮ್ಮ. ಅಲ್ಲಿ ಮರದ ಕೆಳಗೆ ಮಲಗಿದ್ದಾನೆ Shankaracharya ಹೇಳೋ ಹಾಗೆ ಜೀವನ್ಮುಕ್ತನಾದವನು ಮರದ ಕೆಳಗೆ ಮಲಗಿ ನೋಡ್ತಾ ಇದ್ದಾನೆ. ಅವನು ಬರೀ ಹಣ್ಣನ್ನು ತಿಂತಾ ಕೂತಿಲ್ಲ, ಹೇಗೆ ಎರಡನೇ ಹಕ್ಕಿಯಲ್ಲಿ ತಟಸ್ಥವಾಗಿ ನೋಡ್ತಾ ಕೂತ್ಕೊಂಡು ಆನಂದಿಸ್ತಿದೆಯೋ ಹಾಗೆ ಫಲವನ್ನು ಅನುಭವಿಸುತ್ತಲೇ, ಹೊರಗಿಂದ ಫಲವನ್ನು ಅನುಭವಿಸುತ್ತಾ ಒಳಗೆ ತಟಸ್ಥನಾಗಿ ಇಡೀ ಸೃಷ್ಟಿಯನ್ನ ಪರಿಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ. ಅಲ್ಲಿ ಮರ, ಸುಂದರವಾದ ಮರ, ಸುಂದರವಾದ ಎಲ್ಲವೂ ಸತ್ಯಂ ಶಿವಂ ಸುಂದರವಾಗಿ ಕಾಣ್ತಾ ಹೋಗುತ್ತೆ. ಆಗ ನಮ್ಮ ಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಗುಂಡಪ್ಪ ಮತ್ತೊಂದು ಕಗ್ಗದಲ್ಲಿ ಈ ರೀತಿ ಹೇಳ್ತಾರೆ. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ, ಒಳಗದರ ತಾತ್ಸಾರ, ವರಯೋಗ ಮಾರ್ಗವಿದು ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಹೊರಗೆ ಲೋಕಾಸಕ್ತಿ, ಹೊರಗೆ ನನ್ನ ಜೀವನದಲ್ಲಿ ತೊಡಗಿಸ್ಕೊಂಡಿದ್ದಾಗ ಅಲ್ಲಿ ಹೆಂಡತಿ, ಮಕ್ಕಳು, ಗಂಡ, ತಂದೆ ತಾಯಿ ಯಾರಿಗೆ ಅವ್ರ ಜೊತೆಗೆ ನಾನು ನನ್ನ ಕೆಲಸದಲ್ಲಿ ಆಫೀಸ್ಗೆ ಹೋಗುವಾಗ, ನಾನು ಟ್ರಾಫಿಕಲ್ಲಿ ನನ್ನ ಗಾಡಿ ಓಡಿಸುವಾಗ ಹೊರಗೆ ಲೋಕಾಸಕ್ತಿ, ಅಲ್ಲಿ ನಾನು ಆಸಕ್ತಿಯನ್ನು ತೊಡಗಿಸ್ಕೊಂಡಿರ್ಬೇಕು. ಒಳಗೆ ಅದರ ವಿರಕ್ತಿ, ಅದ್ರ ಬಗ್ಗೆ ನನಗೆ ಅಂಟಿಕೆ ಇರಬಾರ್ದು, ಅದ್ರ ಬಗ್ಗೆ ನನಗೆ ವ್ಯಾಮೋಹ ಇರಬಾರ್ದು. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ. ನನ್ನ ಕೆಲಸಗಳು ನಾನು ಮಾಡ್ತಿರ್ಬೇಕು, ಅದರ ಫಲದ ಬಗ್ಗೆ ಅಪೇಕ್ಷೆ ಇಟ್ಟುಕೊಳ್ಳದೆ ನನಗೆ ಒಳಗೆ ಉದಾಸೀನವಿರಬೇಕು. ನಾನು ಅದ್ರ ಬಗ್ಗೆ ನನ್ನ ಕೆಲಸ ಇದೆ, ಅದು ನಾನು ಮಾಡಬೇಕು, ಅಚ್ಚುಕಟ್ಟಾಗಿ ಮಾಡಬೇಕು. ನನ್ನ ಎಕ್ಸಲೆನ್ಸ್ ಕಡೆ ಗಮನ ಇರಬೇಕು, ಆ ಎಕ್ಸಲೆನ್ಸ್ ಕಡೆಗೆ ಗಮನ ಇಟ್ಕೊಂಡು ಅಲ್ಲೇ ಕೆಲಸ ಮಾಡ್ತಿರಬೇಕು. ಆ ಎಕ್ಸಲೆನ್ಸ್ ಅಚೀವ್ ಆಯ್ತು ಅನ್ನೋ ಬಗ್ಗೆ ಅಷ್ಟೇ ಇರಬೇಕು ಹೊರತು ಅಲ್ಲಿ ನನಗೇನು ಫಲ ಸಿಗ್ತಿದೆ ಅದ್ರ ಬಗ್ಗೆ ಗಮನ ಕೊಡದೆ ನನ್ನನ್ನು ನಾನು ಬೆಟರ್ ಮಾಡ್ಕೊಳ್ಳೋದು ಹೇಗೆ ಜೀವನದಲ್ಲಿ, ನಾನು ಉತ್ತಮ ವ್ಯಕ್ತಿ ಆಗೋದು ಹೇಗೆ, ನಾನೊಬ್ಬ ಒಳ್ಳೆಯ ಮಗನಾಗೋದು ಹೇಗೆ, ಒಳ್ಳೆಯ ಗಂಡನಾಗೋದು ಹೇಗೆ, ಒಳ್ಳೆಯ ಹೆಂಡತಿ ಆಗೋದು ಹೇಗೆ, ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಒಳ್ಳೆ ಗೆಳೆಯನಾಗೋದು ಹೇಗೆ, ನಾವು ಒಳ್ಳೆ ಕೆಲಸಗಾರನಾಗೋದು ಹೇಗೆ, ಇವತ್ತು ನಾವು ಹೊಸದಾಗಿ ನಾನು ಏನು ಕಲಿತೆ, ಹೊಸದಾಗಿ ಕಲ್ತಿದ್ದು ನಾನು ಯಾವ ರೀತಿ ಅಳವಡಿಸ್ಕೊಂಡೆ, ಈ ರೀತಿ ಎಕ್ಸಲೆನ್ಸ್ ಕಡೆಗೆ, ಜೀವನದ ಒಂದು ಎಕ್ಸಲೆನ್ಸ್ ಕಡೆಗೆ ಗಮನ ಕೊಡ್ತಾ ನಾನು ಬದುಕಿದಾಗ ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ, ಒಳಗದರ ಸಾತ್ಸಾರ, ಎಲ್ಲ ಜವಾಬ್ದಾರಿಗಳು ನಾನು ನಿಭಾಯಿಸ್ತೀನಿ. ಆಗ ಅಯ್ಯೋ ಎಲ್ಲ ನಾನೇ ಮಾಡ್ಬೇಕಪ್ಪ, ಎಲ್ಲವೂ ನಾನೊಬ್ಬನೇ ಅನುಭವಿಸ್ತಿರ್ಬೇಕಪ್ಪ, ಯಾಕಾರು ಮದುವೆ ಮಾಡ್ಕೊಂಡು, ಯಾಕಾರು ಕೆಲಸ ಸೇರ್ಕೊಂಡು, ಯಾವನೇ ಬೇಕಿದೆಲ್ಲ ಸುಮ್ಮನೆ ಆರಾಮಾಗಿ ಹಳ್ಳಿ ಜನಗಳು ಎಷ್ಟೋ ವಾಸಿ, ಕೂಲಿ ಜನ ಎಷ್ಟೋ ವಾಸಿ, ಅವ್ರು ಆರಾಮಾಗಿ ಬೆಳಗ್ಗೆಯಿಂದ ಕಷ್ಟಪಟ್ಟು ದುಡಿತಾರೆ, ಹೋಗ್ಬಿಟ್ಟು ಚೆನ್ನಾಗಿ ಊಟ ಮಾಡಿ ಮಲಗಿಬಿಡ್ತಾರೆ, ಬಡವನಿಗಿರೋ ನೆಮ್ಮದಿ ನನಗಿಲ್ಲವಲ್ಲ, ಹೀಗೆಲ್ಲ ನಾವು ಕತೆ ಕಟ್ಕೊಂಡು ಕೂತಿರ್ತೀವಿ. ಸುಮ್ಮನೆ ಏನೂ ಬೇಡ, ಸುಮ್ಮನೆ ಹೋಗ್ಬೇಕು, ಎಲ್ಲೋ ರಿಷಿಕೇಶಕ್ಕೆ ಹೋಗೋಣ, ಹಿಮಾಲಯಕ್ಕೆ ಹೋಗೋಣ, ಅಲ್ಲಿ ನೋಡು ಸಾಧು ಸಂತರು ಎಲ್ಲ ಬಿಟ್ಟು ಎಷ್ಟು ಆರಾಮಾಗಿದ್ದಾರೆ, ಭಗವಂತ ನೆನಪಿಸ್ಕೊಂಡಿದ್ದಾರೆ, ನಾವಿಲ್ಲಿ ಕಷ್ಟಪಡ್ತಿದ್ದೀವಿ ಅಂತ ಒದ್ದಾಡ್ತಿರ್ತೀವಿ. ನಾನು ಎಲ್ಲ ನಿಭಾಯಿಸ್ಬೇಕು ಅಂತ ನಾವು ಏನೋ ಜವಾಬ್ದಾರಿ ನಾವು ಒಬ್ಬನೇ ನಿಭಾಯಿಸ್ತಿದ್ದೀನಿ. ನಾನು ಇನ್ ಕೇಸ್ ಈ ಪ್ರಪಂಚ ನಾಳೆ ಹೋಗ್ಬಿಟ್ಟು ಇಡೀ ಪ್ರಪಂಚ ಮುಳುಗೋಗತ್ತೆ ಅನ್ನೋ ಮಟ್ಟಿಗೆ ಎಲ್ಲ ತಲೆ ಹಾಕೊಂಡ್ಬಿಟ್ಟಿರ್ತೀವಿ. ಹಾಗೆ ಆ ರೀತಿ ಮಾಡ್ಕೊಳ್ಳೋದ್ರ ಬದಲು ಹೊರಗೆ ಸಂಸ್ಕೃತಿ ಭಾರ, ಒಳಗದರ ತಾತ್ಸಾರ, ವರಯೋಗ ಮಾರ್ಗವಿದು ಮಂಕುತಿಮ್ಮ. ನಾನು ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ನಿಭಾಯಿಸ್ತಾ ನಾನೇ ಎಲ್ಲ ಹೊತ್ಕೊಂಡು ತಿರುಗಾಡ್ತೀನಿ ಅನ್ನೋ ಒಂದು ಒಂದು ಉದ್ದಟತನವನ್ನು ಬಿಟ್ಟು, ಆ ಒಂದು ಇಡೀ ಪ್ರಪಂಚದ ತಲೆ ಮೇಲೆ ಬಿದ್ದುಬಿಟ್ಟಿದೆ ಅನ್ನೋಂಥ ಒಂದು ಸೋಲುವಿಕೆಯನ್ನು ಬಿಟ್ಟು ನಾನು ಜೀವನ ಮಾಡಿದ್ರೆ ಆಗ ನಾನು ಆ ಹಂತಕ್ಕೆ ತಲುಪೋದಕ್ಕೆ ಸಾಧ್ಯ. ಆಗ ನಾನು ಮರವನ್ನು ನೋಡ್ತಾ ಇದ್ದೀನಿ, ಎಲ್ಲ ಹಣ್ಣು ಹಂಪಲು ಎಲ್ಲವೂ ಇದೆ, ಸತ್ಯಂ ಶಿವಂ ಸುಂದರಂ ಆಗಿದೆ, ಅದನ್ನು ಅನುಭವಿಸೋದಕ್ಕೆ ಸಾಧ್ಯ ಆಗುತ್ತೆ. ಹೇಗೆ Upanishad, Shankaracharya ರು, ಗುಂಡಪ್ಪನವರು, ಹೀಗೆ ಹಲವಾರು ಜನ ಈ ಮರವನ್ನು ಇಟ್ಕೊಂಡು ಉಪಮಾ ಉಪಮೇಯಾಗಿ ಇಟ್ಕೊಂಡು ನಮಗೆ ಸತ್ಯ ದರ್ಶನ ಮಾಡಿಕೊಡ್ತಾ ಹೋಗ್ತಾರೋ, ಹಾಗೆ ಅಲ್ಲಮ ಪ್ರಭು ಕೂಡ ಅದ್ಭುತವಾಗಿ ತನ್ನದೇ ಧಾಟಿಯಲ್ಲಿ, ತನ್ನದೇ ಒಂದು ಆ ಬೆಡಗಿನ ಭಾಷೆಯಲ್ಲಿ ನಮಗೆ ಅನುಭವವನ್ನು, ಜೀವನವನ್ನು ಬದುಕುವ ರೀತಿಯನ್ನು ನಮಗೆ ಅಲ್ಲಮ ಪ್ರಭು ಕಟ್ಕೊಡ್ತಾ ಹೋಗ್ತಾರೆ. ಆ ವಚನ ಈ ರೀತಿ ಇದೆ: ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗಿದು ಕಳೆದನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಯ ಬಿಗಿದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಹಸಗೆಡಿಸಿಹವೆಂದು ಸಮತೆ ಸೈರಣೆಯೆಂಬ ಬೀಳಿಯ ನಿಕ್ಕಿ ಆವಾಗಳು ಈ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದನು ಕಾಣ ಗುಹೇಶ್ವರ. ಈ ವಚನದ ಯೋಗಾರ್ಥ ಮತ್ತೆ ಒಳಾರ್ಥಗಳನ್ನ ಮತ್ತೊಂದಿನ ವಿವರವಾಗಿ ನೋಡೋಣ. ಸದ್ಯಕ್ಕೆ ಇಲ್ಲಿ ತೋಟಗಾರಿಕೆ, ಇದೇ ಗಿಡ ಮರಗಳನ್ನ ಇಟ್ಕೊಂಡು ಅಲ್ಲಮಪ್ರಭು ಯಾವ ರೀತಿ ವಚನವನ್ನ ಹೆಣೆದಿದ್ದಾರೆ ಅಂತ ಒಂದು ಉದಾಹರಣೆಗೆ ತಗೊಂಡೆ. ಹೀಗೆ ಜೀವನ್ಮುಕ್ತನಾದಂತಹ ವ್ಯಕ್ತಿ ಯಾವ ರೀತಿ ಇರ್ತಾನೆ ಅನ್ನೋದಕ್ಕೆ ಯೋಗ ವಾಸಿಷ್ಠ ಕೂಡ ಒಂದು ಅದ್ಭುತವಾದ ಶ್ಲೋಕವನ್ನ ಕೊಡುತ್ತೆ. ಆ ಶ್ಲೋಕ ಹೀಗಿದೆ: ಯಾವನಿಗೆ ತಾನು ಮಾಡುವವನೆಂಬ ಗರ್ವವಿಲ್ಲವೋ, ಯಾವನ ಬುದ್ಧಿಯು ವ್ಯವಹಾರಾದಿಗಳಲ್ಲಿ ಮಗ್ನವಾಗಿರುವುದಿಲ್ಲವೋ, ಅವನು ಕೆಲಸ ಮಾಡುತ್ತಿದ್ದರೂ ಸುಮ್ಮನಿದ್ದರೂ ಜೀವನ್ಮುಕ್ತನೆನಿಸಿಕೊಳ್ಳುವನು. ಇದನ್ನೇ ಯೋಗ ವಾಸಿಷ್ಠ ಕೂಡ ಹೇಳ್ತದೆ. ಆತ ಜೀವನ್ಮುಕ್ತನಾದಂಥವನು ತಾನು ಮಾಡ್ತಿದ್ದೀನಿ ಅನ್ನೋ ಭಾವವಿಲ್ಲದೆ ಮಾಡೋದ್ರಿಂದ ಅವನು ಕ ತನ್ನ ಕರ್ಮಗಳ ತೊಡಗಿರಲಿ ತೊಡಗಿಲ್ಲದೆ ಇರಲಿ, ಅವನ ಫಲಗಳನ್ನು ಅನುಭವಿಸ್ತಿರ್ಲಿ ಅನುಭವಿಸದೇ ಇರಲಿ, ಅವನಿಗೆ ಅದು ಯಾವ ರೀತಿ ಅಂಟೋದಿಲ್ಲ. ಹೇಗೆ ಅಲ್ಲಿ ಹಕ್ಕಿ ಕೂತಿದೆ, ಅದು ತನ್ಮಯ ತನ್ಮಯವಾಗಿ ಅದು ಅಜ್ಞಾನದಲ್ಲಿ ಮಗ್ನವಾಗಿರೋದ್ರಿಂದ ಅದು ಹಣ್ಣು ತಿನ್ಕೊಂಡೇ ಬದುಕ್ಬಿಟ್ಟಿರುತ್ತೆ. ಇನ್ನೊಂದು ಭಗವಂತವೆನ್ನುವ ಭಗವಂತನೆನ್ನುವ ಹಕ್ಕಿಯ ಕಡೆಗೆ ಅದು ಗಮನನೇ ಕೊಡಲ್ಲ. ಯಾವಾಗ ಅದು ಗಮನ ಕೊಡುತ್ತೆ, ಅದು ಫಲವನ್ನು ತಿಂತಿದ್ರು ಕೂಡ ತಾನು ಫಲವನ್ನು ಅನುಭವಿಸ್ತಿರೋದಿಲ್ಲ. ಯಾಕೆಂದ್ರೆ ಕರ್ಮ ಮಾಡಿದ್ದೇ ನಾನಲ್ಲ ಅಲ್ಲ ಅಂದಮೇಲೆ ಫಲಗಳು ಉಂಟಾಗುವುದಿಲ್ಲ. ಆದರೆ ತನ್ನ ಜೀವನದಲ್ಲಿ ತಾನು ಜವಾಬ್ದಾರಿಗಳನ್ನ, ಸಂಸಾರವನ್ನು ಅವನು ನೀಗಿಸ್ತಾ ಹೋಗ್ತಿರ್ತಾನೆ. ತಾನು ಮಾಡುತ್ತಿದ್ದ ಗರ್ವ ಜೀವನ್ಮುಕ್ತನಿಗೆ ಇರುವುದಿಲ್ಲ ಅಂತ ಯೋಗ ವಾಸಿಷ್ಠ ಈ Shankaracharya ರಲ್ಲಿ ಏನು ಹೇಳಿದ್ದಾರೆ, ಆ ಸುಂದರವಾದ ಮರ, ಅಲ್ಲಿ ಹಕ್ಕಿಗಳಿದೆ, ಫಲಗಳಿದೆ, ಎಲ್ಲವೂ ಇದ್ರು ಭ್ರಾಂತಿಗೆ ಒಳಗಾಗ್ತಿಲ್ಲ ಅಂತ ಹೇಗೆ ಹೇಳಿದ್ರು Shankaracharya ರು, ಹಾಗೆ ಇದನ್ನ ವಿವರಿಸಿದ್ರೆ ಆತ ತಟಸ್ಥನಾಗಿ ಎಲ್ಲವನ್ನೂ ಸಾಕ್ಷೀಭೂತನಾಗಿ ನೋಡುವಂತ ಹಂತಕ್ಕೆ ಹೋಗಿದ್ದಾನೆ. ಅಲ್ಲಿ ನಾನು ಮಾಡುತ್ತಿರುವುದು ನಾನಲ್ಲ, I am not the doer ಅನ್ನುವಂಥ ಭಾವನೆ ಹೋಗಿದ್ದಾನೆ. ನಾನಿಲ್ಲಿ ಕರ್ತನಲ್ಲ, ಅಕರ್ತ, ಇದು ಎಲ್ಲವೂ ನಡೆಯುತ್ತಿದೆ, ಅದರಲ್ಲಿ ನಾನು ಭಾಗಿಯಾಗಿದ್ದೇನೆ. ಈವರಾರ್ ಕೊಳುವರಾರ್ ಎಲ್ಲರೂ ಒಂದಾಗಿರಲು ನೈವೇದ್ಯ ಭಾಗಿನಿ ಮಂಕುತಿಮ್ಮ ಅಂದ ಹಾಗೆ ಇವು ನನ್ನ ವಿಹಿತವಾದ ಕರ್ಮಗಳು, ವಿಹಿತವಾದ ಧರ್ಮ, ಆ ಧರ್ಮಾಧಾರಿತವಾದಂತಹ ವಿಹಿತವಾದ ಕರ್ಮಗಳನ್ನು ನಾನು ಮಾಡ್ತಾ ಹೋಗ್ತಿದ್ದೇನೆ. ಇದು ನನ್ನ ಮುಖಾಂತರ ನಡೆಯುತ್ತಾ ಹೋಗುತ್ತಿದೆ. ಇಲ್ಲಿ ನಾನು ಬರೀ ನಿಮಿತ್ತ ಮಾತ್ರ ಎನ್ನುವ ಭಾವದಲ್ಲಿ ಜೀವನ ನಡೆದಾಗ, ಅಲ್ಲಿ ನನಗೆ ಕರ್ಮದ ಫಲಗಳ ಅಪೇಕ್ಷೆ ಇಲ್ಲದೆ ಇದ್ದಾಗ ನನ್ನ ಕರ್ಮದಿಂದ ಫಲಗಳು ಉತ್ಪತ್ತಿಯಾಗುವುದಿಲ್ಲ. ಕರ್ಮ ನಾನೇ ಮಾಡುತ್ತಿದ್ದೇನೆ ಭಾವವೂ ನಮಗೆ ಇರೋದಿಲ್ಲ. ಆಗ ಎಲ್ಲವೂ ಸಾಕ್ಷಿಭೂತನಾಗಿ ನೋಡುವಂಥ ಒಂದು ಸ್ಥಿತಿ ನಮಗೆ ಸಿಗ್ತಾ ಹೋಗುತ್ತೆ. ಅದನ್ನೇ ಇಲ್ಲಿ ಹಲವಾರು ಗ್ರಂಥಗಳಲ್ಲಿ, ಹಲವಾರು ವಚನಗಳಲ್ಲಿ, ಹಲವಾರು ದಾರ್ಶನಿಕರ ನುಡಿಗಳಲ್ಲಿ ನಮಗಿದು ಕಾಣ್ತಾ ಬರುತ್ತೆ. ಗುರುದೀಕ್ಷೆಯಿಂದ ಅಜ್ಞಾನವನ್ನು ನೀಗಿಸಿಕೊಂಡಿರುವ ಮುನಿಯು ಭ್ರಾಂತಿಯನ್ನು ಹೊಂದುವುದಿಲ್ಲ. ನಾವು ಕಳೆದ ಸಂಚಿಕೆಯಲ್ಲೂ ಇದೇ ಸಾಲನ್ನ ನೋಡಿದ್ವಿ. ಶ್ಲೋಕದಲ್ಲಿ Shankaracharya ರು ಇದೇ ಸಾಲನ್ನ ಬಳಸಿದರೆ ಈ ರೀತಿ ಹಂತ ಇದೆಲ್ಲ ಆಗೋದು, ಸ್ಥಿತಪ್ರಜ್ಞನಾಗುವಂಥದ್ದು, ಜೀವನ್ಮುಕ್ತನಾಗುವಂಥದ್ದು ಯಾವಾಗ ಸಾಧ್ಯ ಅಂದ್ರೆ ಗುರು ದೀಕ್ಷೆಯಿಂದ ಈ ಹಂತಕ್ಕೆ ಬರೋದಕ್ಕೆ ಸಾಧ್ಯ. ಅವನು ಯಾವ ಭ್ರಾಂತಿಗೂ ಒಳಗಾಗಲ್ಲ. ಗುರು ದೀಕ್ಷೆ ಪಡೆದು ಅಲ್ಲಿ ಯೋಗ ಮಾರ್ಗದಲ್ಲಿ ನಡೆದು ಎಲ್ಲವನ್ನು ಹೇಗಿದೆಯೋ ಹಾಗೆ ನೋಡುವಂತಹ ಹಂತಕ್ಕೆ ಸ್ಥಿತಪ್ರಜ್ಞನಾಗಿ ಬಂದು ತನ್ನನ್ನೇ ತಾನು ಕಂಡುಕೊಂಡಂತಹ ಜೀವನ್ಮುಕ್ತನಾದವನು ಯಾವ ಭ್ರಾಂತಿಗೂ ಒಳಗಾಗಲ್ಲ. ಇಲ್ಲಿ ಗುರುದೀಕ್ಷೆ ಬಗ್ಗೆ ಪದೇ ಪದೇ ಶ್ಲೋಕದಲ್ಲಿ ಇಲ್ಲಿ Shankaracharya ರು ಹೇಳ್ತಾ ಹೋಗ್ತಾರೆ. ಅಲ್ಲಿ Shankaracharya ರು ಮರ ಅಂತ ಹೇಳಿದ್ರು, ಗುರುದೀಕ್ಷೆ ಅಂತ ಹೇಳಿದ್ರು. ಅದೇ ರೀತಿ ಇಲ್ಲೂ ಕೂಡ ಮತ್ತೆ ಇಲ್ಲಿ ಮರ, ಗಿಡ, ತೋಟಗಾರಿಕೆ ಇದೇ ರೀತಿಯ ಉದಾಹರಣೆಯನ್ನು ಕೊಡ್ತಾ ಅಲ್ಲೂ ಮತ್ತೆ ಗುರುವಿನ ಮಹತ್ವವನ್ನು ಹೇಳುವಂತ ಅಲ್ಲಮ ಪ್ರಭುವಿನ ಅದ್ಭುತವಾದ ವಚನ ಇದೆ. ಅದು ಈ ರೀತಿ ಇದೆ. ಪರಮ ಜ್ಞಾನವೆಂಬ ಸಸಿಗೆ ಗುರುಭಕ್ತಿ ಎಂಬ ಭೂಮಿಯ ಮಣ್ಣು ತಂದು ಪಾತಿಯ ಕಟ್ಟಿದೆ, ಲಿಂಗ ಭಕ್ತಿ ಎಂಬ ಗೊಬ್ಬರವ ತುಂಬಿದೆ, ಜಂಗಮ ಭಕ್ತಿ ಎಂಬ ಪರಮಾನಂದ ಜಲವ ನೀಡಿದೆ. ಇಂಥವರಿಂದ ಭಕ್ತಿ ವೃಕ್ಷ ಫಲವ ಧರಿಸೆ ಗುಹೇಶ್ವರ ಲಿಂಗದಲ್ಲಿ ಮುಕ್ತನಾದನು ಕಾಣ ಸಂಗನ ಬಸವಣ್ಣ. ಅಲ್ಲಮ ಪ್ರಭು ಯಾವ ರೀತಿ ಮುಕ್ತನಾದೆ ಅಂತ ಹೇಳ್ತಿದ್ದಾರೆ. ಪರಮಜ್ಞಾನವೆಂಬ ಸಸಿ ತಂದಿದ್ದಾರೆ, ಅದನ್ನ ಗುರು ಎಂಬ ಗುರು ಭಕ್ತಿ ಎಂಬ ಭೂಮಿಯ ಮಣ್ಣು ತಂದು ಪಾತಿಯ ಕಟ್ಟಿದೆ ಅಂತ ಹೇಳ್ತಾರೆ. ಇಲ್ಲಿ ಪರಮಜ್ಞಾನದ ಸಸಿಯನ್ನ ಗುರು ಎನ್ನುವ ಗುರು ಭಕ್ತಿನ ಮಣ್ಣು ಅಂತ ಇಲ್ಲಿ ಹೇಳ್ತಾ ಗುರುವಿನ ಪ್ರಾಮುಖ್ಯತೆಯನ್ನ ತಿಳಿಸ್ತಾ, ಹಾಗೆ ಇಡೀ ತನ್ನ ತಾ ಕಂಡುಕೊಳ್ಳುವುದನ್ನ ಒಂದು ತೋಟಗಾರಿಕೆ, ಒಂದು ಗಿಡ ಬೆಳೆಯುವ ರೀತಿ, ಅದು ಮರವಾಗುವ ರೀತಿ, ಇಲ್ಲೂ ಮತ್ತು ಅದೇ ರೀತಿಯ ರೂಪಕಗಳನ್ನು ಬಳಸ್ತಾ ಅಲ್ಲಿ ಜ್ಞಾನವೆನ್ನುವ ಮರದ ಬಗ್ಗೆ ಹೇಳ್ತಾ ಗುರುವಿನ ಪ್ರಾಮುಖ್ಯತೆಯನ್ನು ಇಲ್ಲಿ ನನ್ಗಿಲ್ಲಿ ಅಲ್ಲಮಪ್ರಭು ನೀಡ್ತಾ ಹೋಗ್ತಾರೆ. ಹೀಗೆ ಕಬೀರ್ದಾಸರು ಕೂಡ ಇದೇ ಮರ ಮತ್ತೊಂದನ್ನೆಲ್ಲ ಬಳಸ್ಕೊಂಡು ಆ ದೋಹೆಯನ್ನು ರಚಿಸಿದರೆ ಆ ದೋಹೆ ಹೀಗಿದೆ. ಅಕ್ಷಯ ಪುರುಷ ತಾ ಮರದಂತೆ ಪರಬ್ರಹ್ಮ ಅದರ ರೆಂಬೆ, ತ್ರಿಮೂರ್ತಿಗಳೇ ಶಾಖೆ ಕಬೀರ, ಎಲೆಗಳನ್ನೇ ಸಂಸಾರವೆಂಬೆ. ಇಲ್ಲೂ ಕೂಡ ಕಬೀರ್ದಾಸರು ಇದೇ ರೀತಿ ಒಂದು ರೂಪಕಗಳನ್ನು ಬಳಸ್ತಾ, ಉಪಮೇಯಗಳನ್ನು ಬಳಸ್ತಾ, ಮರಗಳ ಮರ ಅಂತ ತಗೊಂಡು ಅದು ಮತ್ತೆ ಸೃಷ್ಟಿಗೆ ಹೋಲಿಸಿ ಪರಬ್ರಹ್ಮ ಅಂತ ಹೇಳ್ತಾ ಹಲವು ರೀತಿ ಒಂದು ರೀತಿಯ ಉದಾಹರಣೆಯನ್ನು ತಗೊಂಡು ಮರ ಅಂತ ತಗೊಂಡಾಗ ಆ ಮರವನ್ನು ಎಷ್ಟು ಬಗೆಯಲ್ಲಿ ಬಳಸಿ ನಮಗೆ ಸತ್ಯವನ್ನು ಕಟ್ಕೊಡೋದಕ್ಕೆ ಅಂದಿನ ದಾರ್ಶನಿಕರು ಮತ್ತು ಉಪನಿಷತ್ಕಾರರು, ಋಷಿಗಳು, ಸಿದ್ಧಾಂತವನ್ನ ಮಾಡ್ತಾ ಯಾವ ರೀತಿ ಪ್ರತಿಪಾದನೆ ಮಾಡಿದ್ರೆ ನೋಡ್ತಾ ಹೋದರೆ ಅವರ ಕಾವ್ಯ ಅವರ ಕಾವ್ಯ ಶಕ್ತಿ ಮತ್ತು ಅವರ ಜ್ಞಾನ ಶಕ್ತಿ ಯಾವ ರೀತಿ ಇದೆ ಇತ್ತು, ಅದನ್ನು ನಾವು ಯಾವ ರೀತಿ ಅಳವಡಿಸ್ಕೊಳ್ಬೇಕು ನಮ್ಮ ಜೀವನದಲ್ಲಿ ಅನ್ನೋದು ನಮಗೆ ಇಲ್ಲಿ ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಪಾರ್ಥ, ಮನದ ಬಯಕೆಗಳನ್ನು ಮೀರಿ ಆತ್ಮನನ್ನ ಅರಿತು ಸಂತೃಪ್ತಿ ಪಡುವವನು ಸ್ಥಿತಪ್ರಜ್ಞನಾಗುವನು. ಹೇಗೆಲ್ಲಿ Shankaracharya ರು ಜೀವನ್ಮುಕ್ತನಾದವನು ಸ್ಥಿತಪ್ರಜ್ಞನಾಗಿ ಹೇಗಿದೆಯೋ ಹಾಗೆ ಆ ಮರವನ್ನು ನೋಡ್ತಾ ಸತ್ಯಂ ಶಿವಂ ಸುಂದರನಾಗಬೇಕು ಅಂತ ಅಲ್ಲಿ Shankaracharya ನಮ್ಮಲ್ಲಿ ಹೇಳ್ತಾ ಹೋದ್ರು. ಹೇಗೆ ಅಲ್ಲಿ ಎರಡನೇ ಹಕ್ಕಿ ಮುಂಡಕ Upanishad ಲ್ಲಿ ಏನೂ ಮಾಡದೆ ಹಾಗೆ ಕೂತದನ್ನು ನೋಡ್ತಾ ಆನಂದಿಸ್ತಾ ಇತ್ತು. ಆ ಹಂತಕ್ಕೆ ಹೇಗೆ ಆತ್ಮವು ಆ ಪರಮಾತ್ಮನ ಹಂತಕ್ಕೆ ಹೋಗಿ ಆ ಸ್ಥಿತಪ್ರಜ್ಞತೆಯನ್ನ ಕಂಡ್ಕೊಳ್ಬೇಕು ಅಂತ ನಾವು ನೋಡಿದ್ವು. ಅದನ್ನೇ ಕೃಷ್ಣ ಕೂಡ ಗೀತೆಯಲ್ಲಿ ಹೇಳ್ತಾ ಇದ್ದಾನೆ, ಆತ್ಮನನ್ನ ಕಂಡುಕೊಂಡು ಸ್ಥಿತಪ್ರಜ್ಞನಾಗಬೇಕು. ನಾವಿವತ್ತು adhyatma ಅಂದ ತಕ್ಷಣ ಮೂರನೇ ಕಣ್ಣು ಆಕ್ಟಿವೇಟ್ ಆಗಬೇಕು, ನಾವು ಅದು ಜಾಗೃತಿ ಮಾಡ್ಕೊಂಡ್ಬಿಡ್ತೀನಿ, ಮತ್ತೊಂದು ಮಗದೊಂದು ಇವೆಲ್ಲವೂ ಹೇಳ್ತಾ ಹೋಗ್ತೀವಿ. ಆದ್ರೆ ಜೀವನವನ್ನ ಹಸನಾಗಿ ಬದುಕೋದು ನಾವು ಯಾವಾಗ, ಎಲ್ಲವೂ ಸುಖ ದುಃಖಗಳನ್ನ ಸಮನಾಗಿ ನೋಡೋದು ಯಾವಾಗ, ಸ್ಥಿತಪ್ರಜ್ಞನಾಗೋದು ಯಾವಾಗ, ಪರಿಪೂರ್ಣ ದೃಷ್ಟಿಯಲ್ಲಿ ಇಡೀ ಸೃಷ್ಟಿಯನ್ನು ನಾವು ನೋಡೋದು ಯಾವಾಗ? ಈ ಹಂತಗಳಲ್ಲಿ ನಾವು ಹೊರಗಿನ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಸದಾಕಾಲ ಮತ್ತೆ ಸೈಮಲ್ಟೇನಿಯಸ್ ಆಗಿ ನಡೀತಾ ಹೋಗದೇ ಇದ್ರೆ, ಬರೀ ನಾವು ರೇಚಕ ಕುಂಭಕಗಳಿಂದಲೋ ಚಕ್ರಗಳ ಜಾಗೃತಿಗಳಿಂದಲೋ ಒಂಟಿ ಕಾಲಿನಿಂದ ತಪಸ್ ಮಾಡೋದ್ರಿಂದ ಸಾಧ್ಯವಾಗಲ್ಲ. ಬದುಕನ್ನ ಬದುಕಿಸುತ್ತಾ ಸೊಗಸಾಗಿ ಹಸನಾಗಿ ಸತ್ಯಂ ಶಿವಂ ಸುಂದರವಾಗಿಸಿಕೊಳ್ಳುತ್ತಾ ಯೋಗ ಮಾರ್ಗದಲ್ಲಿ, ಗುರು ನೀಡಿದ ಯೋಗ ಮಾರ್ಗದಲ್ಲಿ ನಡೆದಾಗ ಮಾತ್ರ ನಾವು ಜೀವನ್ಮುಕ್ತರಾಗೋದಕ್ಕೆ ಸಾಧ್ಯ. ಜೀವನ್ಮುಕ್ತನಾಗಬೇಕು ಅಂದ್ರೆ ಇಡೀ ಸೃಷ್ಟಿಯನ್ನ, ಸಂಸಾರ ಪರಿಪೂರ್ಣವಾಗಿ ನೋಡಬೇಕು, ಸುಖ ದುಃಖವನ್ನ ಒಂದಾಗಿ ನೋಡಬೇಕು, ನಮ್ಮ ಕರ್ಮಗಳಲ್ಲಿ ಅಕರ್ಮವನ್ನು ನಾವು ನೋಡಬೇಕು, ನಾನು ಮಾಡುತ್ತಿನ ಭಾವವನ್ನು ಕಳಚಿಕೊಂಡು ನಾವು ಕರ್ಮಗಳನ್ನ ನಿಭಾಯಿಸಬೇಕು. ಫಲಗಳ ಅಪೇಕ್ಷೆ ತೊರೆದು ನಾವು ಬದುಕಲಿಲ್ಲ ಅಂತಂದ್ರೆ ನಾವು ಜೀವನ್ಮುಕ್ತನಾಗೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಗುಂಡಪ್ಪ ಚೆನ್ನಾಗಿ ಹೇಳ್ತಾರೆ, ಮೋಕ್ಷದ ಆಸೆಗಳು ಬದು ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚಲಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃಸಿದ್ಧ ಮಂಕುತಿಮ್ಮ ಅಂತ. ನನ್ನ ವಿಹಿತವಾದ ಕರ್ಮ ಏನಿದೆ, ವಿಹಿತವಾದ ಧರ್ಮ ಏನಿದೆ, ಅದನ್ನು ನಾನು ಪಾಲಿಸ್ತಾ ಹೋಗಬೇಕು. ಅಲ್ಲಿ ಮೋಕ್ಷದ ಆಸೆಯಲ್ಲಿ ಆತುರತೆ ಇದ್ರೆ ಒಳ್ಳೇದಲ್ಲ. ಮೋಕ್ಷ ಸ್ವತಃಸಿದ್ಧ ಮಂಕುತಿಮ್ಮ, ತಾನಾಗೆ ಸಿಗದ. ಅದಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಮ್ಮಲ್ಲಿ ಪುರುಷಾರ್ಥ. ಮೊದಲು ಧರ್ಮವನ್ನ ನಾವು ಪಾಲಿಸ್ಬೇಕು, ಆ ಧರ್ಮವನ್ನ ತಿಳಿಬೇಕು. ಆ ಧರ್ಮವನ್ನ ತಿಳಿದು ಅದನ್ನ ಕರ್ಮದಲ್ಲಿ ಆಚರಿಸುತ್ತಾ, ಧರ್ಮಾಧಾರಿತ ಕರ್ಮವನ್ನ ಆಚರಿಸುತ್ತಾ ಅಲ್ಲಿ ನಾವು ಅರ್ಥವನ್ನ ಸಂಪಾದಿಸ್ಬೇಕು. ಧರ್ಮಾಧಾರಿತ ಕರ್ಮದಿಂದ ಧರ್ಮಾಧಾರಿತ ಅರ್ಥವನ್ನ ಸಂಪಾದಿಸಿ, ಆ ಧರ್ಮಾಧಾರಿತ ಅರ್ಥದಿಂದ ಧರ್ಮಾಧಾರಿತ ಕಾಮನೆಗಳನ್ನ ಪೂರೈಸ್ಕೊಳ್ತಾ ನಾವು ಬಾಲ್ಯ ಮತ್ತೆ ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ಹೀಗೆ ನಾಲ್ಕು ಆಶ್ರಮಗಳ ನಾವು ಜೀವನವನ್ನ ಮಾಡುತ್ತಾ ಧರ್ಮಾಧಾರಿತವಾಗಿ ಅರ್ಥವನ್ನು ಸಂಪಾದಿಸಿ ಅರ್ಥದ ಆಧಾರದ ಮೇಲೆ ಕಾಮನೆಗಳನ್ನು ಪೂರೈಸ್ಕೊಂಡ್ರೆ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ. ತಾನಾಗೆ ನಾಲ್ಕನೇದು ಮೋಕ್ಷ ಏನಿದೆ ಪುರುಷಾರ್ಥ, ಅದು ತಾನಾಗೆ ತಕ್ಕುತ್ತೆ. ಅದು ನಾವು ಆ ಆತುರತೆಯಿಂದಲೋ ನಾನು ಮೋಕ್ಷವನ್ನು ಪಡಿತೀನೋ ಭಾವದಿಂದಲ್ಲ, ಜೀವನವನ್ನ ಹಸನಾಗಿ, ಸತ್ಯಂ ಶಿವಂ ಸುಂದರವಾಗಿ, ಸ್ಥಿತಪ್ರಜ್ಞನಾಗಿ ಬದುಕಿದಾಗ ನಾವು ತಾನಾಗಿ ಜೀವನ್ಮುಕ್ತರಾಗ್ತೀವಿ. ಅದಕ್ಕೆ ನಮಗೆ ಗುರು ದೀಕ್ಷೆಯನ್ನು ಪಡೆದು ಯೋಗ ಮಾರ್ಗದಲ್ಲಿ ನಡೆಯುತ್ತಾ ಜೀವನದಲ್ಲಿ ಮನೆಗೆ ಪುಟ್ಟ ಸಂಸ್ಕಾರ ಮಂಕುತಿಮ್ಮ ಅನ್ನೋ ಹಾಗೆ ಸಂಸ್ಕಾರವನ್ನು ಗುರು ಸಂಸ್ಕಾರವನ್ನು ಗುರುವಿನಿಂದ ಪಡೆಯುತ್ತಾ ಹೋದಾಗ ತಾನಾಗೆ ನಾವು ಜೀವನ್ ಮುಕ್ತ ಆಗೋದಕ್ಕೆ ಸಾಧ್ಯ ಆಗತ್ತೆ. ಇದಾಗಬೇಕು ನಮಗೆ ಇಂತಹ ಕ್ವಾಲಿಟೀಸ್ ಬೇಕು. ಅಂತಹ ಮುಖ್ಯ ಕ್ವಾಲಿಟೀಸ್ ಅಂದ್ರೆ ಇಲ್ಲಿ ಸ್ಥಿತಪ್ರಜ್ಞನಾಗೋದು. ಅದನ್ನು ಕೃಷ್ಣ ಕಿಡ ಕೂಡ ಇಲ್ಲಿ ಒತ್ತಿ ಹೇಳ್ತಾನೆ. ಅಂತಹ ಸ್ಥಿತಪ್ರಜ್ಞತೆ ಅಂದ್ರೆ ಏನು, ಅದನ್ನು ನಾವು ಯಾವ ರೀತಿ ಜೀವನ ಅಳವಡಿಸ್ಕೊಳ್ಬೇಕು, ಇದು ಆ ಆ ಆ ಹಂತ ಹೇಗಿರುತ್ತೆ ಅನ್ನೋ ಮುಂದಿನ ಸಂಚಿಕೆಗಳಲ್ಲಿ Shankaracharya ರ ಜೀವನ ಮುಕ್ತಾನಂದ ಲಹರಿಯನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಸ್ಥಿತಪ್ರಜ್ಞತೆ ಅಂದ್ರೇನು, ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಹೇಗೆ, ಹೀಗೆ ಹಲವು ವಿಷಯಗಳನ್ನ ನೋಡ್ತಾ ಹೋಗೋಣ. ಮತ್ತೊಂದು ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.